ಹೆಸರು ಪ್ರೇಮ್ ಅದ ರೀ, ಯದ್ಲಾಪುರ್ದಾಗ ಇದ್ದೆ ರೀ ನಾ.
ಹಾಂ.
ನಂದು ರೇಷನ್ ಕಾರ್ಡು ಹೋಗ್ಯದ ರೀ. ನಮ್ಮ ಮಮ್ಮಿದು ಡೆತ್ ಆಗ್ಯದ. ಅದ್ರಕ್ಕಿಂತ ಪೈಲ ನಾ ಟ್ರೈ ಮಾಡಿದೆ ರೀ ನಂದು ರೇಷನ್ ಕಾರ್ಡು ನಂದು ಹೆಸರು ಅದ್ರಾಗ ಸೇರ್ಸ್ಲಕ್ಕ. ಬಟ್ ಇಂಟರ್ನೆಟ್ ತೊಗೊಂಡು ಹೋದರೂ O T P O T P ಹೋಗಿಲ್ಲ ರೀ ನಂದು. ಆಮೇಲೆ ಆಫೀಸ್ಗೆ ಹೋಗಿದ್ದೆ ರೀ. ಆಫೀಸ್ಗೆ ಒಂದು ಎರಡು ಮೂರು ಸಲ ಟ್ರೈ ಮಾಡ್ರು ಭೀ ಅಲ್ಲಿ ಆಗಿಲ್ಲ ರೀ. ಮತ್ತು ಟ್ರೈ ಆಗ್ಲೋದ್ರ ಮಾ ಮಮ್ಮಿದು ಕಾರ್ಡ್ ಅದ.
ಹಾಂ.
ಸಬ್ ನನ್ನ ಕಾರ್ಡಿನ ನಂಬರೇ ಸೇಮ್ ಅದ, ಬಟ್ ಅದು ಯಾರ್ದೋ ಹೆಸರು ಚೇಂಜ್ ಆಗ್ಯದ ರೀ. ಮುಸ್ಲಿಮ್ದವ್ರದ್ದು ಹೆಸರು ಆಗ್ಯದ. ಅದ್ರ ಸಲ್ಯಾಕ ಆಫೀಸ್ಗೆ ಬಂದ್ರೆ ಅವರು ವಾಪಸ್ ಕಳ್ಸ್ಯಾರ.
ಎಷ್ಟು ಸರಿ ಬಂದ್ರಿ?
ಒಂದು ಐದಾರು ಸಲ ಬಂದೆವು.
ಐದಾರು ಸಲ. ಮಮ್ಮಿಯರಿದ್ದಾಗೂ ಟ್ರೈ ಮಾಡಿ ಆಗ್ಲಕ್ಕ.
ಹಾಂ, ಮಮ್ಮಿಯವರು ಟ್ರೈ ಮಾಡಿದೆವು ರೀ, ಬಟ್ ಅವರು ಹೊರಗೆ ಆನ್ಲೈನ್ದಾಗ ಹೋಗಂದಾರ.
ಹಾಂ, ಅಲ್ಲಿಂದ ಹೋಗಿ ಹಾಕಿರಿ.
ಹಾಕಿದ್ದೆವು, ಅದು ಒ ಟಿ ಪಿ ಹೋಗಿಲ್ಲ ರೀ ಅಂದ್ರೆ ಅವ್ರು ಆಫಿ ಆಫೀಸ್ ಕಳ್ಸ್ಯಾರ.
ಹಾಂ
ಅಲ್ಲಿ ಭೀ ಹೋಗಿದ್ದೆವು, ಅಲ್ಲಿ ಭೀ ಕೆಲಸ ಆಗಿಲ್ಲ ರೀ.
ಹಾಂ ಈಗ ಇವಾಗ ಏನಾಗ್ಯದ?
ಇವಾಗ
ಈಗ ಅದು ನಂದು ಹೆಸರು ಅದ್ರಾಗ ಸೇರ್ಸದ್ದಾರ ರೀ.
ಸೇರ್ಸೋದು ನಿಮ್ಮ ರೇಷನ್ ಕಾರ್ಡ್ ನಿಮ್ದು ಯಾರು ಬೇರೆ ಹೆಸರು ಬಂದ ಅಂತ ಹೇಳ್ತಾ ಇದ್ರು.
ಹಾಂ. ಹಾಂ, ಅದ್ರ ಅದ್ರ ಸಲಕ್ಕೆ ಈಗ ಏನರ ಕ್ರಮ ಕಾನೂನು.
ಈಗ ತಮ್ಮ ಈಗೇನು ಬೇರೆ ಹೆಸರೇನ ರೇಷನ್ ಕಾರ್ಡ್ನಾಗ ಆ್ಯಡ್ ಆಗ್ಯದ ಅಂತ ಹೇಳ್ತಿದ್ದಲ್ಲ, ಅದ್ರ ಬಗ್ಗೆ ಇಲ್ಲಿ ಅಧಿಕಾರಿಗಳಿಗೆ ಬಂದು ಹೇಳಿದೇನು, ನಾನು ಒಂದು ಇಂಥ ಊರ್ದ ಗ್ರಾಮಸ್ಥ ಮನುಷ್ಯ ಇದ್ದೆ, ನಾನು ಇಂಥವ್ರ ಮಗ ಇದ್ದೀನಿ, ನಾನು ರೇಷನ್ ಕಾರ್ಡ್ನಾಗ ನನ್ನ ಹೆಸರು ಸೇರಿಸ್ಬೇಕಾಗಿತ್ತು, ನಾ ಈ ದಿವ್ಸ ಅಡ್ಡಾಡಿದ್ದೀನಿ, ಬಟ್ ಇದ್ರಾಗ ಯಾರ್ದೋ ಬೇರೆ ಹೆಸರು ಆ್ಯಡ್ ಆಗ್ಯದ ಅಂತ ಅವ್ರಿಗೆ ತಿಳಿಸಿದೆ ಅವ್ರು ನೀನು ಹೋಗೋರಿಗೆ ಅವ್ರದ್ದು ಏನು ಉತ್ತರ ಇತ್ತು?
ಹಾಂ. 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 ಹಾಂ ರೀ, ಹೇಳಿದ್ದಾರೆ. ಅಂದ್ರೆ ಅವರು ಹೋಗಿ ವಾಪಸ್ ಕಳ್ಸ್ಯಾರ ರೀ. ನಂದು ಏನು ರೇಷನ್ ಕಾರ್ಡ್ ಅದ ನೋಡಿರಿ, ಯಾರ್ದೋ ಅನ್ನೋನ್ ಪರ್ಸನ್ದು ಅಲ್ಲದ, ಅದು ಬ ಅನ್ನೋನ್ ಪರ್ಸನ್ದು ತೆಗ್ದಾಕಿ ನಂದು ಆ್ಯಡ್ ಮಾಡಿರಿ. ಆಮ್ಲಿಂದ ಅದು ಯಾರು ಮಾಡ್ಯೋ ಕೆಲಸ ಅವ್ರ ಮ್ಯಾಗ ನೀವು ಕಾನೂನು ಪ್ರಕಾರ ಏನರ ಮಾಡಿ.
ಏ ರಘು,
ಇದೇನು ನಿಮ್ಮಲ್ಲಿ ಒಂದು ಟೀಮ್ ಅದ ಸರ್, ಆ ಟೀಮ್ ಇದು ಕೆಲಸ ಮಾಡ್ತಾ ಇದೆ. ಬಡವರು ಕಾರ್ಡ್ಗಳೆಲ್ಲ ಕಟ್ ಮಾಡಿ ಯಾರ್ಯಾರ ಹೆಸರು ಮಾಡ್ತಾ ಇದ್ದಾರೆ. ಇದು ಬೇರೆ ಮಟ್ಟಕ್ಕೆ ಹೋಗ್ತಾ ಸರ್ ಇದು ಹೋರಾಟ.
ಒಂದು ನಿಮಿಷ. Five six zero five six zero double two seven eight five seven. ಎಲ್ಲಿ ನಂಬರ್ ಸರ್ ಇದು?
ಇದು ಮುಲ್ತಾನಿ ಕಾಲೋನಿ ಅಡ್ರೆಸ್ ಮಾಡಿದ್ದಾರೆ ಸರ್.
ಇವ್ರದ್ದು ಇದು ರೂರಲ್ ಬರ್ತದೆ.
ಇದು ಯದ್ಲಾಪುರ. ಹಾಂ ಸರ್.
ರೂರಲ್ ಕಾರ್ಡ್ ಅಯ್ಯರಿಗೆ ಇದ್ದಾರೆ.
ಹ್ಞೂ
ಕಾರ್ಡ್ ನಂಬರ್ ಸೇಮ್ ಅದ.
ಹ್ಞೂ ಮಂಜುಳಾ.
ಹೆಸರು ಏನದ ಇವ್ರದ್ದು? ಮಂಜುಳಾ.
ಇವ್ರು ಪಿ ಡಿ ಅವರ ನಿಮ್ಮ ಇನ್ಸ್ಪೆಕ್ಟರ್ಗಳು ಹರ ನಾನು ನೇರವಾಗಿ ಹೇಳ್ತೇನೆ. ಇದು ಒಂದ್ ವೇಳೆ ಅವರು ನಿಲ್ಲಿಸಲಿಲ್ಲ ಅಂದ್ರೆ ಪರಿಣಾಮ ಬೇರೆದಾಗ್ತದೆ ಸರ್.
ಒಂದು ನಿಮಿಷ ಸರ್, ನೋಡ್ತಾ ಇದ್ದೀನಿ.
ಓಕೆ ಸರ್.
ಅಯ್ಯರ ಕಾರ್ಡು ಇದು, ಇದು ರೂರಲ್ ಕಾರ್ಡ್. ರಾಜು ಬಿರಾದಾರ್.
ಬೇಕಾದ್ರೆ ಅವು ಎರಡು ಭೀ ಒಂದೊಂದು ಜೆರಾಕ್ಸ್ ತಂದು ಕೊಡಾರಿ ಅದು. ಅವು ಎರಡು ಕಾರ್ಡ್ ಒಂದೊಂದು ಜೆರಾಕ್ಸ್ ತಂದು ಕೊಡ್ಲಕ್ಕೆ ಬರ್ತದೆ.
ಹಾಂ.
ಇದು ಪ್ರಿಂಟ್ ತೆಕ್ಕೊಂತಾರೆ ಸರ್.
ಡಬಲ್ ಫೈವ್ ಹಾಂ.
ಸೇಮ್ ಯಾಕತ್ಪುರದಾಗನು ಆಗಿತ್ತು ಸರ್. ಏನೋ ಮತ್ತೆ ನಿಮ್ಮವ್ರು ಸುಧಾರಿಸ್ ಕೊಟ್ರ ಅಂತ ಅವ್ರು ಸುಮ್ಮನೆ ಕುಂತಾರ. ಬಟ್ ಈ ರೀತಿ ಏನು ಓಡಾಡೋರು ಇರ್ತಾರೆ, ಓಡಾಡ್ತಾರೆ ಸರ್. ಬಡವ್ರು ಅವ್ರಿಗೆ ಏನೂ ಗೊತ್ತಿಲ್ಲ, ಡಿ ಸಿ ಆಫೀಸ್ ಗೊತ್ತಿಲ್ಲ, ಫುಡ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂಥವ್ರು ಏನು ಮಾಡಬೇಕು?
ಕರ್ದಾರ ಇಲ್ಲ ಸರ್. ಬರ್ರಿ.
ಈ ಗ್ಯಾಂಗು
ಈಗ ಬರ್ರಿ, ಇದು ಹಳ್ಳಿ ಕಾರ್ಡ್ ಇದೆ, ಇದು ಸಿಟಿ ಕಾರ್ಡ್. ಇದೇ ಸೇಮ್ ನಂಬರ್ ಸಿಟಿಯವ್ರಿಗೆ ಆಗಿದೆ ಕಾರ್ಡ್.
ಇದು
ಇವರು ಒಬ್ಬರು ಇದ್ದರು, ಇವರು ಡೆತ್ ಆಗಿದ್ದಾರೆ.
ಪರ್ಮಿಷನ್ ಕೊಟ್ಟರೆ ಆನ್ಲೈನ್ ಹಾಕೋದು.
ಇವ್ರಿಗೆ ಕಾರ್ಡ್ ಹೆಂಗೆ ಮಾಡ್ತಾರೆ?
ಯಾರು ಆಲ್ರೆಡಿ ಡೆತ್ ಆಗ್ಯಾರ ಸರ್,
ಹಾಂ.
ಡಿ ಸಿ ಆಫೀಸ್ದಿಂದ ಫುಡ್ನಿಂದ ಪರ್ಮಿಷನ್ ಕೊಟ್ಟರೆ ಆನ್ಲೈನ್ ಹಾಕ
ಒಂದುವರೆ ವರ್ಷ.
ಹ್ಞೂ.
ನಾವು ಬಂದು ಹಾಕೋಣ ಹಾಕೋಣ.
ಈಗ ಈಗ ನಾವು ನಂಬರ್ ಚೆಕ್ ಮಾಡಬೇಕಲ್ಲ.
ಈಗ ಅದೇ ಈಗ ರೇಷನ್ ಕಾರ್ಡ್ ಅವೈಲೇಬಲ್ ಅಂತ ಈಗ ಚಾಲು ಆತಂತ ಹಾಕ್ಯಾರ.
ಹಾಂ
ಅದೇ ಸರಿ ಕೇಳೋದು.
ಹಾಂ ಹಾಂ
ಅರುಣ್ ಅವರು ಏನು ಹೇಳ್ಯಾರ, ನಾನೇ ಹೋಗಿಲ್ಲ, ಏನು ಹೇಳ್ಯಾರ, ಅದು ಎಲ್ಲೋ ಏನೋ ಆಗ್ಯದ, ಅದು ಸುಧಾರಿಸ್ಕೊಡ್ರಿ ಅವ್ರಿಗೆ ಅಂತ ಹೇಳ್ಯಾರ.
ಹಾಂ ಹೇಳಿ.
ಸುಧಾರಿಸೋಣಲ್ಲ ಆಯ್ತು ಯಾಕದು ನನಗೆ ಅದು ಬೇಕು. ಸುಧಾರಿಸೋಣಲ್ಲ, ಇವ್ರ ಕಾರ್ಡ್ ಕಟ್ ಆಯ್ತು ಹೆಂಗ, ಅವ್ರ ಹೆಸರು ಆಯ್ತು ಹೆಂಗ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಈಗ ಇದು ಇವು ಹಳ್ಳಿಯ ಕಾರ್ಡು, ಸಿಟಿ ಯಾರು ಮಾಡಿದ್ರು?
ಅವ್ರ ಮಗನೇ ಅದ್ರೊಳಗೆ ಹೆಸರು ಹೆಸರು ಸೇರ್ಸ್ಕೊಲಕ ಒದ್ಲಾಡತನ ಪಾಪ.
ನಂಬರ್ ನಂಬರ್ ಹಾಂ, ಯಾರಾರ ಯೂಸ್ ಮಾಡಿರಿ, ಸಾಹೇಬ್ರಿಗೆ ರಿಪೋರ್ಟ್ ಮಾಡಿರಿ, ಒಂದು ಅಪ್ಲಿಕೇಶನ್ ಕೊಡ್ರಿ ಸರ್.
ಇಲ್ಲ, ನಾವು ಏನು ಕೊಡಲ್ಲ ಸರ್, ಯಾರನ್ನೂ ಕೊಡಲ್ಲ ನಾವು.
ಕ್ಯಾಂಡಿಡೇಟ್ ನೀವಲ್ರಿ, ನಿಮ್ಮ ಕ್ಯಾಂಡಿಡೇಟ್ ನೀವಲ್ಲ, ನೀವು ಕೊಡೋದಲ್ಲ.
ನಮ್ಮ ಕಾರ್ಡ್ ಸರ್ ಕ್ಯಾಂಡಿಡೇಟ್ನು ಕೊಡಲ್ಲ, ಕೊಡಲ್ಲ.
ಹಾಂ,
ಅದು ಹೆಂಗ್ ಮಾಡ್ಯಾರ, ಯಾರು ಮಾಡ್ಯಾರ ಅದು ಸೀದಾ ಮಾಡ್ಕೊಡ್ಬೇಕು. ಅರ್ಜಿ ಕೊಟ್ಟು ಮತ್ತೆ ನಾವು ಚಪ್ಪಲಿ ಹರ್ಕೋತ ಇಲ್ಲೇ ಓಡಾಡ್ಬೇಕಮ್ಮ, ಅವ್ನಿಗೆ ದಂಧೆ ಇಲ್ಲೇನ್ರಿ?
ಸಾಹೇಬ್ರು ಅದರ
ನಂದು ಕಾರ್ಡ್ ಕಟ್ ಮಾಡಿ ಅವ್ರ ಹೆಸರು ಹಾಕಂತ ಅವೇನು ಅರ್ಜಿ ಕೊಟ್ಟ ನಿಮ್ಗ? ಈಗ ಯಾಕೆ ಅರ್ಜಿ ಕೇಳುತ್ತೆ? ಟೀಮ್ ಅದ, ಇಂಥ ಗ್ಯಾಂಗ್ ಅದ ಅಂತ ಹೇಳಿ ತಂದೆ ನಾನು ಆಲ್ರೆಡಿ ಬೈಟ್ ಹಾಕೊಂಡೇನಿ, ಸುದ್ದಿ ಮಾಡೀನಿ ಅದು.
ಸರ್ ಅವ್ರ ಗಮನಕ್ಕೆ ತಂದಿರ?
ಜಸ್ಟ್ ರೀಸೆಂಟ್ಲಿ ಒಂದೂವರೆ ತಿಂಗಳ ಕೆಳಗೆ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಸರ್ ನಮ್ಗೆ.
ನೀವು ಇದ್ದಿದ್ರಲ್ಲ ಸರ್, ಅವತ್ತು ಒಳಗೆ ಹೋಗಿ ನಾವು ಬೈಟ್ ಹಾಕೊಂಡಿಲ್ಲ ಸರ್.
ಅದೇ ನಾ ಹೇಳ್ದಲ್ಲ, ಸಾಹೇಬ್ರಿಗೆ ಭೇಟಿಯಾಗಿ ದೊಡ್ಡ ಸಮಸ್ಯೆ ಇದೆ ಅಂತ ಹೇಳಿದಾರೆ.
ಹಾಂ, ಭೇಟಿ ಆದೆವು, ಬೈಟ್ ಹಾಕೊಂಡು. ಹಾಂ, ಮಂದಿ ಮೇಲೆ ಆಗ್ಬೇಕೀಗ. ಕಾರ್ಡ್ ಅಂತೂ ಮಾಡಿಸ್ಕೋತೀವಿ, ಅದು ಮಾಡೇ ಮಾಡ್ತೀರಿ, ಅದು ತಪ್ಪಿಂದೆ ಅಲ್ಲ.
ಕಡೆಗೆ ಆ್ಯಕ್ಷನ್ ಆಗೋ ಸಲಕ ಸರಿ ಹೋಗಲ್ಲ.
ಯಾದಗಿರಿ ಒಳಗೆ ಇನ್ವಾಲ್ವ್ ಆರ ಹೊಸ ಮಂದಿ ಮೇಲೆ ಆಕ್ಷನ್ ಆಗ್ಬೇಕು.
ಕಾರ್ಡ್ ಏನಾಗಿದೆ ಸರ್, ಒಂದು ಯದ್ಲಾಪುರ್ ಕಾರ್ಡ್ ಅಂತ ಸರ್, ಬೀದರ್ ರೂರಲ್ ಇದೆ ಅದು. ಸಿಟಿಗೆ ಒಬ್ಬರಿಗೆ ಕಾರ್ಡ್ ಆಗಿದೆ ಸರ್ ಅದು. ಹಾಂ ಹಾಂ, ಅವ್ರದ್ದು ಸರ್ ಆ್ಯಕ್ಷನ್ ಆಗಿದೆ ಸರ್.
ಇಲ್ಲ ಸರ್, ಮೀಡಿಯಾ ಮೀಡಿಯಾ ಅಂತ ಹೇಳಿ.
ಹ್ಞೂ, ಮೀಡಿಯಾದವ್ರು ಬಂದಿದ್ದಾರೆ ಸರ್. ಹಾಂ, ಅದೇ ಸರ್, ಅದೇ ಕಂಪ್ಲೇಂಟ್ಸೇ ಬಂದಿಲ್ಲ ನೋಡಿ. ಕಂಪ್ಲೇಂಟ್ ಕೊಡೋಂಗಿಲ್ಲ ಅಂತ ಸರ್, ಇದ್ರ ಬಗ್ಗೆ ಆ್ಯಕ್ಷನ್ ಆಗ್ಬೇಕಂತ ಹೇಳ್ತಾರೆ ಸರ್. ಹ್ಞೂ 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 ಹಾಂ ಹಾಂ
ಯಾರ ಸರ್? ಪ್ರವೀಣ್ ಸರ್ ಮೀಡಿಯಾ ನಾನು ಮಾತಾಡ್ತೀನಿ.
ಸರ್ ಈಗ ಮಾತಾಡಿ ಸರ್ ಸರ್ ಮಾತಾಡೋದು.
ಸರ ನಮಸ್ಕಾರ ಸರ, ತುಕಾರಾಮ್ ಗೌರಿ ಇದ್ದೀನಿ ಸರ್. ತುಕಾರಾಮ್ ಗೌರಿ ಇದ್ದೀನಿ ಸರ್. ಹಾಂ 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 ಸರ್, ಏನೂ ಇಲ್ಲ, ಈಗ ಯದ್ಲಾಪುರ ಕಾರ್ಡ್ ಅದ ಸರ್, ಅದು ಊರಲ್ದು. ಇಲ್ಲಿ ಸಿಟಿಗೆ ಇದು ಆಗ್ಯದ ಸರ್ ಅದು. ಈಗ ಅವ ಹುಡುಗ ಸಿಕ್ಕಾಪಟ್ಟಿ ಒಂದೂವರೆ ವರ್ಷಲಿಂದ ಓಡಾಡ್ಲತ್ತಾನ ಯದ್ಲಾಪುರದ ಹುಡುಗ ಸರ್. ಆನ್ಲೈನ್ದಾಗ ಹೋದ್ರದೇನು ಒ ಟಿ ಪಿ ತಗೊಂಡಿಲ್ಲ ಅಂತೇಳಿ ಇದು ಮಾಡಿದಾಗ ಆಯ್ತಪ್ಪ ಅಂತೇಳಿ ನಿಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಭೇಟಿಯಾಗಿ ಮಾಡ್ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅಲ್ಲಿ ಆಗಿಲ್ಲ ಸರ್, ಅದು ಮಾಡ್ಕೊಟ್ಟಿಲ್ಲ ಅವರು. ಆ ತಾಯಿ ಹೆಸರು ಒಂದೇ ಅದ ಸರ್, ಹುಡುಗನ ಹೆಸರು ಆ್ಯಡ್ ಮಾಡ್ಬೇಕಿತ್ತು.
ಇಲ್ಲ ಸರ್.
ಆ ತಾಯಿ ಡೆತ್ ಆಯ್ತು, ಒಂದೂವರೆ ವರ್ಷ ಆಯ್ತು. ಈಗ ಹುಡುಗನ ಹೆಸರು ಆ್ಯಡ್ ಮಾಡೋದು ಬಿಟ್ಟು ಯಾರೋ ಮುಸ್ಲಿಂ ಹೆಸರು ಇಲ್ಲಿ ಸಿಟಿಯಾಗ ಮಾಡಿಬಿಟ್ರೆ ಸರ್ ಅದು ಕಾರ್ಡ್.
ಇಲ್ಲ ಸರ್.
ಚೆಕ್ ಮಾಡಿಸ್ಬೇಕು ಸರ್. ಮತ್ತೆ ಈ ಇದ್ರೊಳಗೆ ಟೀಮ್ ಅದ ಸರ್, ನಿಮ್ಮಲ್ಲಿ ಗ್ಯಾಂಗ್ ಅದ ಬೀದರ್ನಾಗ. ನಾನು ನಿಮ್ಗೆ ಲಾಸ್ಟ್ ಟೈಮ್ನು ನಾನು ಹೇಳೀನಿ, ಬೈಟ್ ತಗೊಂಬತ್ತೀವಿ ಸರ್, ಇಂಥ ಟೀಮ್ ಅದ ಅಂದ್ರೆ ನೀವೇನಂದ್ರಿ ಪರ್ಟಿಕ್ಯುಲರ್ ನನಗೆ ಯಾವ್ದಾದ್ರು ಅಂಥದ್ದು ಕೊಡ್ರಿ ಅಂತ ಅಂದಿರಿ ಸರ್ ನೀವು. ನಾನೀಗ ತಂದೀನಿ ಸರ್, ನಾನು ತಂದೀನಿ ಈಗ. ಹಾಂ ಹಾಂ ಸರ್, ಹಾಂ ಸರ್, ಅದು ಸರ್ ಅದು ಅಂತೂ ಮಾಡ್ತೀರಿ. ಇದ್ರ ಜೊತೆ ಜೊತೆ ನಿಮ್ಮ ಇನ್ಸ್ಪೆಕ್ಟರ್ ಯಾರೋ ಇದು ಅಪ್ರೂವಲ್ ಕೊಟ್ಟಿನವ್ರು ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಸರ್, ಇಲ್ಲ ಅಂದ್ರೆ ನಾವು ಸುಮ್ಮನೆ ಕೂಡೋರಲ್ಲ. ಮಾಡಿಸ್ಬೇಕು ಸರ್, ಮಾಡಿಸ್, ಖಂಡಿತ ಮಾಡಿ ಸರ್, ಮಾಡಿ ಸರ್. ಯಾಕಂದ್ರೆ ಇದು ಒಂದೇ ಅಲ್ಲ ಸರ್, ನೂರ ಎಂಟು ನಡೆದವು. ನಾನು ನಿಮ್ಮ ಗಮನಕ್ಕೆ ಆಲ್ರೆಡಿ ಅವಾಗೆ ತಂದೀನಿ ಸರ್. ಸರಿ ಸರ್, ಸರಿ ಸರ್, ಓಕೆ.